So hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ, ಓಕೆ, ಸೊ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಂದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಷಯವಾರು ಮಾಹಿತಿಯನ್ನು ಸಲ್ಲಿಸುವ ಬಗ್ಗೆ ಅಂತ ಇದೆ. ಏನೆಲ್ಲ ಇವಾಗ ತೊಂದರೆಗಳು ಆಗ್ತಾ ಇದ್ದಾವೆ, ಓಕೆ, ಈ ಒಂದು ನಿಮಗೆ ಪರ್ಮನೆಂಟ್ ಜಾಬ್ ಸಿಕ್ಕರೂ ಕೂಡ, ಸೊ ಕೆಲವು ಕಡೆ ಟೆಂಪ್ರವರಿ ಜಾಬ್ ಲೊಕೇಶನ್ ತೋರಿಸ್ತಾ ಇದ್ದಾರೆ. ಸೊ ಅಂಥವರಿಗೆ ಸಂಬಂಧಪಟ್ಟ ಮಾಹಿತಿ ಆಗಿರುತ್ತೆ ಇದು. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಂದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಷಯವಾರು ಸಬ್ಜೆಕ್ಟ್ ವೈಸ್ ಮಾಹಿತಿಯನ್ನು ಕಳಿಸುವ ಬಗ್ಗೆ ಅಂತೇಳಿ 14ನೇ ತಾರೀಕು ಕಳಿಸಿದ್ದಾರೆ. ಸೊ ಈ ವಿಷಯಕ್ಕೆ ಸಂಬಂಧಿಸಿದಂತೆ 22ನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಪದವೀಧರ ಶಾಲಾ ಶಿಕ್ಷಕರುಗಳ ಹೊಸ ನೇಮಕಾತಿಯಾಗಿದ್ದು, ಈ ಶಿಕ್ಷಕರುಗಳ ಉಪ ನಿರ್ದೇಶಕರ ಕಚೇರಿಯನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡು ಅಥವಾ ಡೈರೆಕ್ಟ್ ಕಚೇರಿ ಅಂತ ಏನು ಕರಿತೀವಿ ಮಾಡಿಕೊಂಡಿರ್ತಾರೆ. ಪ್ರಸ್ತುತ ಶಿಕ್ಷಕರುಗಳನ್ನು ಅಗತ್ಯವಿರುವ ಸರ್ಕಾರಿ ಶಾಲೆಗಳಿಗೆ ತಾತ್ಕಾಲಿಕವಾಗಿ ನಿಯೋಜಿಸಲಾಗಿರುತ್ತದೆ. ಎ, ಬಿ ಯಾವುದಾದ್ರೂ ಝೋನ್ ಆಗಿರ್ಬೋದು ಅದು. ನಿಯೋಜನೆಯ ಮೇರೆಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಪದವೀಧರ ಶಾಲಾ ಶಿಕ್ಷಕರುಗಳನ್ನು ಸ್ಥಳ ನಿಯುಕ್ತಿಗೊಳಿಸದೆ, ನೀವೇನು ಅಕಸ್ಮಾತ್ ಏನಾದರೂ ಅವ್ರದ್ದು ಪ್ಲೇಸ್ಮೆಂಟ್ ಆಗಿಲ್ಲ ಅಂತಂದರೆ ಶಿಕ್ಷಕರಿಗೆ ವೇತನ ನೀಡಲು ಸಾಧ್ಯವಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಿಮ್ಮ ತಾಲೂಕು ವಲಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಗತ್ಯ ಇರುವಂತಹ ಖಾಲಿ ಹುದ್ದೆಗಳಿಗೆ ಕೌನ್ಸ್ಲಿಂಗ್ ನಡೆಸಿ, ಓಕೆ, ಕೌನ್ಸ್ಲಿಂಗ್ ನಡೆಸಿ ಸ್ಥಳ ಆಯ್ಕೆಯ ಪ್ರಕ್ರಿಯೆಯನ್ನು ಕೈಗೊಳ್ಳಬೇಕಾಗಿರುವುದರಿಂದ ಕೆಳಕಂಡ ಅಂಶಗಳಿಗೆ ನಿಮ್ಮ ತಾಲೂಕು ಅಥವಾ ವಲಯಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು 3 ದಿನಗಳೊಳಗಾಗಿ ಇಮೇಲ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ ಶಾಲಾ ಶಿಕ್ಷಣ ಇಲಾಖೆ. ಓಕೆ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಕಲಾಸಿಪಾಳ್ಯ, ಬೆಂಗಳೂರು. ಸೊ ತಾಲೂಕು ವಲಯದಲ್ಲಿ ಖಾಲಿ ಇರುವಂಥ GPT ಹುದ್ದೆಗಳ ಮಾಹಿತಿ ಸಬ್ಜೆಕ್ಟ್ ವೈಸ್ ಕಳಿಸ್ಬೇಕು. ಮುಖ್ಯ ಶಿಕ್ಷಕರ ಹುದ್ದೆಗೆ ಕರೆದಿರುವ ಬಡ್ತಿ ಪಟ್ಟಿಯಲ್ಲಿ ಇರುವ ಶಿಕ್ಷಕರು, ಏನು ಹೆಡ್ ಮಾಸ್ಟರ್ ಪೋಸ್ಟಿಗೆ ಪ್ರಮೋಷನ್ನಿಗೆ ಕರೆದ GPT ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಅಂಥ ಶಿಕ್ಷಕರು ಕೂಡ ಬೇಕು. ಹಿಂದಿನ ವರ್ಷಗಳಲ್ಲಿ ನೇಮಕಾತಿ ಹೊಂದಿ ಈಗಾಗಲೇ ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ವಿಷಯವಾರು ಮಾಹಿತಿ ಬೇಕು. ಸೊ ಅಂದರೆ ಹಿಂದೆ ಏನು ರೆಕ್ರೂಟ್ಮೆಂಟ್ ನಡೆದಿತ್ತು 2019ರಲ್ಲಿ, ಸಿ ವಲಯದಲ್ಲಿ ಯಾರೆಲ್ಲ ಆಲ್ರೆಡಿ ಇದ್ದಾರೆ ಅವ್ರದ್ದು ಮಾಹಿತಿ ಬೇಕು. ಶಾಲೆಗಳಲ್ಲಿ ಮಂಜೂರಾದ GPT ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ PST ಶಿಕ್ಷಕರ ಸಬ್ಜೆಕ್ಟ್ ವೈಸ್ ವಿಷಯವಾರು ಹುದ್ದೆ ಕೂಡ ಮಾಹಿತಿ ಕಳಿಸ್ರಿ ಅಂತ ಹೇಳಿದ್ದಾರೆ. ಸೊ PST ಖಾಲಿ ಹುದ್ದೆಗಳು ಕಳೆದಿದ್ದಾರೆ. ಓಕೆ, ಸೊ ಯಾರಿಗೆ ಕಳಿಸಿದ್ದಾರೆ? BEO, ಶಾಲಾ ಶಿಕ್ಷಣ ಇಲಾಖೆ, ದಕ್ಷಿಣ ವಲಯ, ಆನೇಕಲ್. ಸೊ ಬೆಂಗಳೂರವರು ಇನಿಷಿಯೇಷನ್ ತೊಗೊಂಡು ಮಾಡಿದ್ದಾರೆ ಇದನ್ನ. ಸೊ ಇದೇ ಥರ ಮಾಹಿತಿ ಎಲ್ಲರಿಗೂ ಬೇಕಾಗುತ್ತೆ ಇದು. ಸೊ ಪ್ಲೇಸ್ಮೆಂಟ್ ಕೆಲವರಿಗೆ, ಓಕೆ, ಲಿಸ್ಟಲ್ಲಿ ಅನೌನ್ಸ್ ಆಗಿದ್ದಾರೆ, ಪ್ಲೇಸ್ಮೆಂಟೇ ಕರೆದಿಲ್ಲ. ಕೆಲವ್ರಿಗೆ ಪ್ಲೇಸ್ಮೆಂಟ್ ಕರೆದು, ಓಕೆ, DDPA ಕಚೇರಿಗೆ ಕೊಟ್ಟಿದ್ದಾರೆ. ಸೊ ಪ್ಲೇಸ್ಮೆಂಟ್ ಆಗದೆ ಏನಾಗುತ್ತೆ ಇಲ್ಲಿದೆ ನೋಡಿ, ಶಿಕ್ಷಕರಿಗೆ ವೇತನ ನೀಡಲು ಸಾಧ್ಯವಾಗೋದಿಲ್ಲ. ನಿಯೋಜನೆ ಮೇರೆಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಪದವೀಧರ ಶಾಲಾ ಶಿಕ್ಷಕರುಗಳನ್ನು ಅವರಿಗೆ ಸರಿಯಾದ ಪ್ಲೇಸ್ಮೆಂಟ್ ಇಲ್ಲದೆ ಮುಂದೆ ಪ್ರಾಬ್ಲಮ್ ಆಗುತ್ತೆ ಸ್ಯಾಲ್ರಿಗೆಲ್ಲ. ಸೊ ಹಾಗಾಗಿ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಕೊಟ್ಟರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ take care. Will see the next video with next update. Stay tuned to Mahithi YouTube channel. Click on the bell icon for the latest notifications. Thank you.